ಸಮಿತ್ರ ಸಹಕಾರ ವೇದಿಕೆ ಹಾಗೂ ಆರೋಗ್ಯ ಚಕ್ರ ಆಸ್ಪತ್ರೆಯವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಸಿದ್ದಗಂಗಾ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆಯವರ ವತಿಯಿಂದ ಹೃದಯ ತಪಾಸಣಾ ಶಿಬಿರ ಹಾಗೂ ಉಚಿತ ಆರೋಗ್ಯ ಶಿಬಿರ ಮತ್ತು ಸಸಿ ವಿತರಣಾ ಕಾರ್ಯಕ್ರಮವನ್ನು ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತೋವಿನಗೆರೆಯಲ್ಲಿ ಏರ್ಪಡಿಸಲಾಗಿತ್ತು ಈ ಸಂದರ್ಭದಲ್ಲಿ ಸಿದ್ದಗಂಗಾ ವೈದ್ಯಕೀಯ ಸಂಸ್ಥೆಯ ವೈದ್ಯರುಗಳಾದ ಡಾ ಭಾನುಪ್ರಕಾಶ್ ಎಚ್ಎಂ ಎಂಬಿಬಿಎಸ್ ಖ್ಯಾತ ಹೃದಯ ರೋಗ ತಜ್ಞರು ಪ್ರಸ್ತುತ ಆರೋಗ್ಯ ಶೈಲಿಯ ಬಗ್ಗೆ ಉಪನ್ಯಾಸ ಮುಖ್ಯಸ್ಥರಾದ ಎಸ್ ಪರಮೇಶ್ ಡಾ ದಿವ್ಯಾ ಡಾ ಲಾವಣ್ಯ ಡಾ ಪಾರಾ ಅನು ಅನನ್ಯ ಅನುರಾಧ ಸುಮಿತ್ರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರಿಜಮ್ಮ ರಾಮಕೃಷ್ಣನಪ್ಪ ನಾರಾಯಣ ಲಕ್ಷ್ಮೀನಾರಾಯಣ ಎಸ್ಟಿಎಂಸಿ ಅಧ್ಯಕ್ಷರಾದ ಮಂಜುನಾಥ್ ಸಂಧಿಪಾತ ತಜ್ಞರಾದ ಯತೀಶ್ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ತೋವಿನಕೆರೆ ಅಭಿವೃದ್ಧಿ ಫೌಂಡೇಶನ್ ಧರ್ಮಸ್ಥಳ ಗ್ರಾಮಾಂಡ್ ಫೌಂಡೇಶನ್ ಫೌಂಡೇಷನ್ ಸಿರಿ ಸಂಘ ನಂದಿನಿ ಶ್ರೀರಾಮ ಪುರುಷರ ಸಹಕಾರ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆ ಡಾಕ್ಟರ್ ರಾಜ್ಕುಮಾರ್ ಸಂಘ ಆಟೋ ಚಾಲಕರ ಸಂಘ ನಗುವ ಮನಸ್ಸು ಗ್ರಾಮೀಣಾಭಿವೃದ್ಧಿ ಸೇವಾ ಟ್ರಸ್ಟ್ ಇವರೆಲ್ಲರ ಸಹಕಾರದೊಂದಿಗೆ ಸಮಿತ್ರ ಸಹಕಾರ ವೇದಿಕೆಯ ರೇಣುಕಾ ರಾರದ್ಯ ಸಾರಥ್ಯದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜರುಗಿತು ಸಮ್ಮಿತ್ರ ಸಹಕಾರ ವೇದಿಕೆ ತೋರಿಕೆರೆ ಸುಮಾರು ಹದಿನಾಲ್ಕು ವರ್ಷಗಳಿಂದ ಸಮಾನ ಮನಸ್ಕರ ವೇದಿಕೆಯೊಂದಿಗೆ ಕೆಲಸ ನಿರ್ವಹಿಸ್ತದೆ ಹದಿನಾಲ್ಕು ವರ್ಷಗಳಿಂದ ಕೂಡ ನಾವು ಪ್ರತಿಭಾ ಪುರಸ್ಕಾರ ಗುರುವಂದನೆ ನಮ್ಮೂರ ಹಬ್ಬ ಹಾಗೂ ದೇವಸ್ಥಾನಗಳ ಜೀರ್ಣೋದ್ಧಾರ ಈ ರೀತಿ ಅನೇಕ ಕಾರ್ಯಗಳಿಗೆ ಕೈ ಜೋಡಿಸ್ತಾ ಬಂದಿದ್ದೇವೆ ಅದೇ ಪ್ರತಿ ವರ್ಷವೂ ಕೂಡ ಆರೋಗ್ಯ ಶಿಬಿರವನ್ನ ಯಶಸ್ವಿಯಾಗಿ ವಿವಿಧ ಆಸ್ಪತ್ರೆಗಳ ಸಹಯೋಗದೊಂದಿಗೆ ನಡೆಸ್ತಾ ಬಂದಿದ್ದೇವೆ ಎಲ್ಲರೂ ಕೂಡ ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಪ್ರಯೋಜನವನ್ನ ಪಡಿತಾ ಇದಾರೆ ಊರಲ್ಲಿ ಯಾವುದೇ ಒಳ್ಳೆ ಕೆಲಸ ಮಾಡಿದ್ರು ಅದಕ್ಕೆ ಸನ್ನಿತ್ರ ಸಹಕಾರ ವೇದಿಕೆ ಕೈ ಜೋಡಿಸ್ತಾ ಬಂದಿದೆ ಸಮಾಜಮುಖಿ ಕಾರ್ಯಕ್ರಮಗಳೊಂದಿಗೆ ಎಲ್ಲ ನಾವು ಪ್ರತಿ ವರ್ಷನೂ ಕೂಡ ಪ್ರವಾಸವನ್ನು ಕೂಡ ಹೋಗಿ ಬರ್ತೇವೆ ಹಾಗೇನೆ ಸಮಾನ ಮನಸ್ಕ ಎಲ್ಲ ವ್ಯಕ್ತಿಗಳು ಒಂದೆಡೆ ಸೇರಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸ್ತಾ ಬಂದಿದ್ದೇವೆ ಈ ವರ್ಷವೂ ಕೂಡ ಅದರಂತೆ ನಾವು ಆ ಏನು ಹೃದಯ ತಪಾಸಣಾ ಶಿಬಿರ ಇತ್ತೀಚೆಗೆ ಹೆಚ್ಚು ಹೃದಯಾಘಾತಗಳು ನಡೀತಾ ಇರೋದ್ರಿಂದ ಆಮೇಲೆ ಸ್ತ್ರೀಯ ವಯಸ್ಸಿಗೆ ಹೃದಯಾಘಾತ ನಡೀತಾ ಇರೋದ್ರಿಂದ ಜಾಸ್ತಿ ಆಗ್ತಾ ಇರೋದ್ರಿಂದ ಅವರೆಲ್ಲರಿಗೂ ಕೂಡ ಒಂದು ಪ್ರಕಾಶ್ ಸರ್ ಅವರಿಂದ ಉಪನ್ಯಾಸವನ್ನ ಏರ್ಪಡಿಸಿದ್ವಿ ಅವರು ಆರೋಗ್ಯ ಜೀವನದ ಬಗ್ಗೆ ಇವತ್ತಿನ ಜನಜೀವನ ಹೇಗಿರ್ಬೇಕು ಆರೋಗ್ಯ ಸ್ಥಿತಿ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ತಮ್ಮ ಉಪನ್ಯಾಸವನ್ನ ನೀಡಿದ್ದಾರೆ ಇದು ಬಹಳಷ್ಟಕ್ಕೆ ಪ್ರಯೋಜನ ಆಗಿದೆ ತಮ್ಮ ಲೈಫ್ ಸ್ಟೈಲ್ ನ ಚೇಂಜ್ ಮಾಡ್ಕೊಳ್ಳೋದ್ರಲ್ಲಿ ಹಾಗೇನೇ ಇ ಸಿ ಜಿ ಮಾಡಿಸಿಕೆ ಕೂಡ ನುರಿತ ವೈದ್ಯರು ಬಂದಿದ್ದಾರೆ ಸುಮಾರು ಏಳು ಜನ ನುರಿತ ವೈದ್ಯರು ಇಲ್ಲಿಗೆ ಆಗಮಿಸಿದ್ದಾರೆ ಹೃದಯ ತಪಾಸಣೆ ಸಂಧಿವಾತ ತಜ್ಞರು ಹಾಗೂ ಜನರಲ್ ಮೆಡಿಸಿನ್ ಅವರು ಕೂಡ ಬಂದಿದ್ದಾರೆ ಸಿದ್ಧಗಂಗಾ ಹಾಸ್ಪಿಟಲ್ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ ಈ ಪ್ರಯೋಜನವನ್ನ ಎಲ್ಲಾ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ತೋಯಿನಕೆರೆಯ ಜನರು ಕೂಡ ಪಡಿಬೇಕು ಅಂತ ಹೇಳಿ ಕೋರ್ತೇನೆ ನಮ್ಗೆ ಆರೋಗ್ಯ ಚಕ್ರ ಆಸ್ಪತ್ರೆಯ ಸಹಯೋಗದೊಂದಿಗೆ ಪ್ರತಿ ವರ್ಷವೂ ನಡೆಸ್ತಾ ಇದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಎಲ್ಲಾ ಸ್ನೇಹಿತರಿಗೆ ನಾವು ತುಂಬಿದ ಧನ್ಯವಾದಗಳನ್ನ ವೇದಿಕೆ ತಿಳಿಸ್ತಾ ಇದ್ದೇವೆ ನಮ್ಮ ದೇಶ ಏನಿದೆಯಲ್ಲ ನಮ್ಮ ಭಾರತ ದೇಶ ಇದನ್ನ ಸಕ್ಕರೆ ಕಾಯಿಲೆಯ ರಾಜಧಾನಿ ಅಂತ ಹೇಳ್ತೀವಿ ಯಾಕೆ ಈ ಯಾರೇ ಇದ್ದಿರಲ್ಲ ಇಲ್ಲಿ ಎಲ್ಲರ ಮನೆಯಲ್ಲಿ ಒಬ್ಬೊಬ್ರು ಸಕ್ಕರೆ ಕಾಯಿಲೆ ಮೇಲೆ ಇದ್ದೇ ಇದ್ದಾರೆ ಹೆಚ್ಚು ಕಮ್ಮಿ ಪರಿಚಯ ಇದ್ದಾರೆ ಹೆಚ್ಚು ಕಮ್ಮಿ ಹೋಗ ಯಾರ ಸಕರೆ ಕಾಯಿಮೇಲೆ ಇಲ್ಲ ಅಂತಂದ್ರೆ ಇಲ್ಲ ಡಾಕ್ಟರ್ ಎಲ್ಲರೂ ಮನೇಲಿ ಇದ್ದಾರೆ ನಮ್ಮ ದೇಶದಲ್ಲಿ ಮನೆಗೆ ಯಾರೇ ನೆನಪು ಬಂದು ಅಂತ ಹೇಳಿ ಮೊದಲನೇ ಪ್ರಶ್ನೆ ಏನಿರುತ್ತೆ ಹೇಳಿ ಮೊದಲನೇ ಪ್ರಶ್ನೆ ಏನಿರುತ್ತೆ ಎರಡನೇ ಪ್ರಶ್ನೆ ಏನ್ ಹೇಳುತ್ತೆ ಶುಗರ್ಲೆಸ್ ಹೌದಾ ಯಾವ ದೇಶದಲ್ಲೂ ಇಲ್ಲ ಅಂದ್ರಿ ಯಾವ ದೇಶದಲ್ಲೂ ಇಲ್ಲ ನಮ್ ದೇಶದಷ್ಟೇ ಹಿಂಗೆ ಇಷ್ಟೊಂದು ಸಕ್ಕರೆ ಖಾಲಿ ಇಷ್ಟೊಂದು ಬಿ ಇಲ್ಲ ನಾವ್ ಅದನ್ನ ಒಪ್ಕೊಂಡ್ಬಿಟ್ಟು ಜೀವನ ಮಾಡ್ಕೊಂಡು ಹೋಗ್ತಾ ಎಲ್ಲ ಒಪ್ಕೊಂಡ್ಬಿಟ್ಟಿದ್ದೀರಾ ಸಕ್ಕರೆ ಕಾಲಿನ ಯಾ ಗುರು ಅವ್ರ ಬಯಸ್ ವಯಸ್ಸನ್ನು ಅಂತ ಯಾಕೆ ಒಪ್ಕೊಂಡಿ ಸಕ್ಕರೆ ಕಾಲಿನ ಶುರುವಾಗಿ ಯಾಕೆ ಓಡಿಸ್ತಾ ಇಲ್ಲ ನೀವು ಅದನ್ನ ಅದ್ರ ಜೊತೆ ಯುದ್ಧ ಮಾಡ್ತಾ ಇಲ್ಲ ಯಾಕೆ ಯಾಕೆ ಸಕ್ಕರೆ ತಕನ ಸುಲಭವಾಗಿ ಒಪ್ಕೊಂಡಿದ್ದೀವಿ ಅನ್ನೋದು ನನ್ನ ಪ್ರಶ್ನೆ ಮಾಡ್ಕೊಡ್ದು ಒಪ್ಕೊಳ್ಕೋಬೇಡಿ ಸಕ್ಕರೆ ಕಾಯಿಲೆನ ನಾವು ಸರಿಯಾದ ರೀತಿಯಲ್ಲಿ ಜೀವನ ಶೈಲಿಯನ್ನ ಮಾಡ್ಕೊಂಡ್ರೆ ಸಕ್ಕರೆ ಕಾಯಿಲೆನ ಹತೋಟಿ ಮಾಡೋದು ಯಾವ್ದು ವಿಷಯ ಅಲ್ಲ ಎರಡನೇ ವಿಷಯ ಏನಂತಂದ್ರೆ ಸಕ್ಕರೆ ಕಾಯಿಲೆನ ಬೀದಿರಾತ್ರೆ ಮಾತ್ರೆ ಬಿದ್ದ ಮಾತ್ರೆ ತನಿಕ್ ಸರಿ ಮಾಡೋ ಮುಗಿದೋಯ್ತದ ಅದಕ್ಕೆ ಯಾಕೆ ಈಗ ನೋಡಿ ಸಕ್ಕರೆ ಕಾಯಿಲೆ ನೀವು ಮಾತ್ರೆ ತಗೊಳ್ಳಿದ್ರಿ ಸಕ್ಕರೆ ಕಾಯಿಲೆ ಅಂದ್ರೆ ಬಾಗಿಟ್ಟಿದ್ದು ನೀವು ಮಾತ್ರೆ ತಗೊಂಡಿರೋ ಕಂಟ್ರೋಲ್ ಮಾಡ್ಕೊಂಡ್ರು ಸಹಿತ ಅದರ ಸಮಸ್ಯೆಗಳು ಅದರ ಇದು ಕಾಂಪ್ಲಿಕೇಶನ್ಸ್ ಹಾಗೆ ಆಗುತ್ತೆ ನೀವು ಸಕ್ಕರೆ ಕಾಯಿಲೆ ಹೋಗಲೇಬಾರ್ದು ಒಪ್ಪೇಬಾರ್ದು ಒಪ್ಕೊಂಡ್ರೂ ಸಹಿತ ಮೆಡಿಸಿನ್ಸ್ ಈಗೇ ಕಂಟ್ರೋಲ್ ಮಾಡೋದನ್ನ ಕಲ್ಸ್ಕೋಬೇಕು ಇದ್ರೂ ಸಹಿತ ಬಹಳ ಕಮ್ಮಿ ಮೆಡಿಸಿನ್ಸ್ ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೋಬೇಕು ಇಲ್ಲ ಅಂತಂದ್ರೆ ನಾನು ಅರ್ಥ ಮಾಡ್ತಾರೆ ತಗೊಂಡು ಹೇಗೋ ದುಡ್ಡಿದೆ ಡಾಕ್ಟರ್ ಬೀದಿ ಬೀದಿ ಡಾಕ್ಟರ್ ಇರ್ತಾರೆ ಸರ್ಕಾರದಿಂದ ಕ್ರಿಯೆ ಮೆಡಿಸಿನ್ಸ್ ಕೊಡ್ತಾರೆ ಇಲ್ಲ ಬೇಡ ಒಳ್ಳೊಳ್ಳೆ ಮೆಡಿಸಿನ್ ಅಂಗಡಿಗೆ ಹೋಗಿ ತಗಂತಿ ನಾನು ಏನಕ್ಕೆ ಇಷ್ಟ ಇಷ್ಟೆಲ್ಲ ಒದ್ದಾಟ ಯಾಕೆ ಕಷ್ಟ ಇರ್ಬೇಕು ಯಾಕೆ ತೋರಿಸ್ಬೇಕು ಅನ್ನೋದು ಬಹಳ ಜನಗಳು ಅನ್ಕೊಂಡಿದ್ದಾರೆ ಬಿಡು ನಾನು ಬಾರಿ ಒಳ್ಳೆಯದನ್ನು ನನ್ಗೆ ಆಗೋದಿಲ್ಲ ಒಳ್ಳೆ ಏನಂತ ಗೊತ್ತಾ ಏ ನನ್ನ ದಾರಿ ಒಳ್ಳೆಯದು ನಾನು ಸ್ಮೋಕ್ ಮಾಡಲ್ಲ ನಾನು ಡ್ರಿಂಕ್ಸ್ ಮಾಡೋದಿಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಓದಾ ಮಾಡ್ಕೊಂಡಿದ್ದೀನಿ ಏನಾಗಲ್ಲ ನನಗೆ ಅಂತ ಬಹಳ ಜನ ಹಂಗಿರೋ ಹಂಗಿರಲ್ಲಿ ಹಂಗಿರಲ್ಲ ನಿಮಗೆ ಕೆಟ್ಟ ಅಭ್ಯಾಸ ಇಲ್ಲ ಅನ್ನೋದು ಒಂದು ವಿಚಾರ ಆದರೆ ಒಳ್ಳೆ ಅಭ್ಯಾಸನ ಬೆಳೆಸ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ ನ್ಯೂಟ್ರಲ್ ಆಗಿ ಹಂಗಿಲ್ಲ ಎಷ್ಟು ದಿನ ಅಣ್ಣಾಟಕ್ಕೆ ಭಾಳ ಚೆನ್ನಾಗಿದೆ ಅಂತ ಹೋಗಿ ಒಳ್ಳೆ ಅಭ್ಯಾಸಗಳು ಭಾಳ ಮುಖ್ಯ ಹಾಗಾಗಿ ಸಕ್ಕರೆ ಕಾಯಿಲೆ ಅಂತ ಏನಿದೆಯಲ್ಲ ಇವೆಲ್ಲ ಒಂದೇ ಸ್ಪೆಕ್ಟ್ರಿಗೆ ಯಾವ್ಯಾವ ಸಕ್ಕರೆ ಕಾಯಿಲೆ ಬಿ ಪಿ ಕಾಯಿಲೆ ಕೊಲೆಸ್ಟ್ರಾಲ್ ಕಾಯಿಲೆ ಬೊಜ್ಜು ಮತ್ತು ಫ್ಯಾಟಿ ಅಂತ ತರೀತೀವಿ ಮತ್ತೆ ಇನ್ನೊಂದು ಹೊಟ್ಟೆ ಹೊಟ್ಟೆ ಇರೋದು ಹೌದಾ ಇತ್ತೀಚೆಗೆಲ್ಲಾದರೂ ಭಾಳ ಹೊಟ್ಟೆ ಬಂದಿದೆ ಅಲ್ವಾ ಮೂವತ್ತು ವರ್ಷ ಕಾಕ್ ಅಂತಂತಂದ್ರೆ ನನಗೆ ಹೊಟ್ಟೆ ಬರಲೇಬೇಕು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ ನ್ಯೂಸ್ ಬಿಕೆಪಿ ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವ